ಬಸ್ಸಲ್ಲಿ ಹೋಗ್ಬೇಕಾರೆ ಜಾ- ಎಷ್ಟು ಅಂತ ಕುಡ್ದಾರ.
ಇವರು ಇನ್ನೇ ಅದೆಲ್ಲ ಇಂಜೆಕ್ಷನ್ ಮಾಡ್ತಾರೆ ಆ ಕೋಳಿಗೆ.
ಫಾರಂ ಕೋಳಿ ಬೇಡ.
ಆ ಮಟನ್ ಏನ್ ಫಾರಂ ಎಲ್ಲ.
Heavy cold.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ. ಇವತ್ತು ಮಂಗಳವಾರ, ನಾಳೆಯಿಂದ ನನ್ನ ಮಗನಿಗೆ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅಂತ ನಮ್ಮ ಊರ್ಗಿತ್ತಿಯವ್ರ ತಾಯಿ ಮನೆಗೆ ಮತ್ತು ನಮ್ಮ ನಾದಿನಿ ಅವ್ರ ಮನೆಗೆ ಅಂತ ಅಂದ್ಕೊಂಡು ಅಂತ ಬಂದಿದ್ದೆ. ಅವ್ರ ಪಾಪು ಆಗಿ ಈ ಥರ ನೋಡೋಕ್ಕೆ ಬಂದಿರಲಿಲ್ಲ, ಬರೀ ಹಾಸ್ಪಿಟ್ಲಿಗೆ ಬಂದಿದ್ದು ಅಂತ ಹೇಳ್ಬಿಟ್ಟು ಅಂತ. ಸೊ ಇಲ್ಲಿ ಮಕ್ಕಳೆಲ್ಲ ಆಟ ಆಡ್ತಾರೋ, ಸೊ ಇಲ್ಲೇ ಬಂದು ತಿಂಡಿ ಕೂಡ ಮಾಡಿದ್ವಿ. ಅವಲಕ್ಕಿ ಉಪ್ಪಿಟ್ಟು ಮತ್ತು ಬಜ್ಜಿ ಮಾಡಿದರು. ಸೊ ಅವ್ರು ಇವತ್ತು ನಾನ್ ವೆಜ್ ಮಾಡಿದರು. ಸೊ ನಾನ್ ವೆಜ್ ನಾವು ತಿನ್ನಲ್ಲ ಅಂತ ಹೇಳ್ಬಿಟ್ಟು ಅಂತ ನಮಗೆ ಮಾಡಿಕೊಟ್ರು. ಇಲ್ಲಿ ಇವಳು ಬರೀತಾ ಇದ್ದಾಳೆ ನೋಡಿ. ಏ ಮಕ್ಕಳು ಹೇಳ್ತಾಯಿದ್ರು, ನಮ್ಮನೆ ಗೋಡೆಗೆ ನೆಲಕ್ಕೆ ಎಲ್ಲ ಕಡೆ ಬರೆದಿದ್ದಾಳೆ ಇವಳು ಅಂತ ಹೇಳ್ಬಿಟ್ಟು ಅಂತ. ಇವಾಗ ಏನಂತಂದರೆ ಹೆಣ್ಮಕ್ಳೇ ಸ್ಟ್ರಾಂಗ್ ಆಗಿರ್ತಾರೆ. ಹಿಂದೆ ಎಲ್ಲ ಗಂಡು ಮಕ್ಕಳು ಉಗಿಸ್ಕೊತಾ, ಗಂಡು ಮಕ್ಕಳು ಸ್ಟ್ರಾಂಗ್ ಇದ್ದರೆ ಹೆಣ್ಮಕ್ಳು ಉಗಿಸ್ಕೋತಿದ್ರು. ಇವಾಗ ಮನೆಯಲ್ಲೆಲ್ಲ ಈ ಥರ ಹೆಣ್ಮಕ್ಳೇ ಸ್ಟ್ರಾಂಗು. ಗಂಡು ಮಕ್ಕಳೇ ಹೇಳಿದ ಮಾತು ಕೇಳ್ತಾರೆ, ಹೆಣ್ಮಕ್ಳೇ ಕೇಳಲ್ಲ, ಅಷ್ಟು ಸ್ಟ್ರಾಂಗ್ ಆಗಿದ್ದಾಳೆ. ಇವಳ ಮನೆಯಲ್ಲೂ ಹಂಗೇನೆ. ಸೊ ಮಕ್ಕಳು ಆಟ ಆಡ್ತಾ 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 ಟೈಮ್ ಪಾಸ್ ಆಗೇ ಹೋಯಿತು. ಆಮೇಲೆ ಸೊ ಮಧ್ಯಾಹ್ನ ಅವರು ಅದೇ ನಾನು ಹೇಳ್ದಾಗೆ ನಾನ್ ವೆಜ್ ಎಲ್ಲ ಮಾಡಿದ್ರು, ನಾವು ಊಟ ಮಾಡಲಿಲ್ಲ. ಇದು ಮಲ್ಲಿಗೆ ಹೂವಂತೂ ತುಂಬಾ ಚೆನ್ನಾಗಿ ಕಟ್ಟಿರು. ನನಗಂತೂ ಕಟ್ಟೋದಕ್ಕೆ ಬರೋಲ್ಲ, ಎಲ್ಲ ಬಿಚ್ಚೋದಂಗೆ ಅನ್ನಿಸ್ತಾ ಇರ್ತದೆ. ಬೇರೆ ಹೂವು ಕಟ್ತೀನಿ, ಮಲ್ಲಿಗೆ ಹೂವು ಬರೋದಿಲ್ಲ. ಮನೆಯಲ್ಲೇ ಬೆಳೆಸಿರೋ ಗಿಡ ತುಂಬಾ ಚೆನ್ನಾಗಿ ಸ್ಮೆಲ್ ಬರ್ತಾಯಿತ್ತು. ಕೆಲವೊಬ್ರಿಗೆ ತಲೆನೋವು ಬರುತ್ತೆ, ಮಲ್ಲಿಗೆ ಹೂವು ಅಂದ್ರೇ ಆಗಲ್ಲ. ಸೊ ಇನ್ನು ಅಲ್ಲೇ ಪಕ್ಕದಲ್ಲೇ ನಮ್ಮ ಊರ್ಗೀತಿಯವ್ರ ಚಿಕ್ಕಮ್ಮ ಅವ್ರ ಮನೆ, ಅಲ್ಲೂ ಕೂಡ ಹೋಗಿದ್ದು ಮಾತಾಡಿಸ್ಕೊಂಡು ಅಲ್ಲೂ ಊಟ ಮಾಡಿ ಮಾಡಿ ಅಂತ ಬಲವಂತ ಮಾಡ್ತಿದ್ರು. ಇವಾಗಂತೂ ಬೇಸಿಗೆಗೆ ಏನೂ ತಿನ್ನಲಿಕ್ಕೆ ಆಗಲ್ಲ. ಅಲ್ಲಿಂದ ಮಧ್ಯಾಹ್ನ ನಮ್ಮ ನಾದಿನಿ ಮನೆಗೆ ಬಂದು ಇಲ್ಲಿ ಊಟ ಮಾಡಿದೆ ನಾನು. ನನ್ನ ಮಗ ಅಲ್ಲೇ ಊಟ ಮಾಡಿದ್ದ. ಸೊ ಅವರು ಸೀರೆ ತೋರಿಸ್ತಾಯಿದ್ರು. ಸೊ ಹಾಗೆ ಸೀರೆದೊಂದು ಕ್ಲಿಪ್ಪಿಂಗ್ ತೆಗೆದೆ. ಇದು ಈ ಥರ ಡಾರ್ಕ್ ಬ್ಲೂ ಬಾರ್ಡ್ರು ಬಂದು ಒಂದು ರೀತಿ ಈರುಳ್ಳಿ ಕಲರ ಪಿಂಕ್ ಕಲರ್ ಹೇಳಬೇಕೋ ಗೊತ್ತಿಲ್ಲ, ಬಟ್ ಸಾಫ್ಟಾಗಿದೆ. ಅವರು ಹೇಗೆ ಇದ್ರೂ ಚೆನ್ನಾಗಿ ಉಟ್ಕೋತಾರೆ ಸೀರೆನ, ಅದೊಂದು ಪ್ಲಸ್ ಪಾಯಿಂಟು. ನಮಗಂತೂ ಅಷ್ಟೊಂದು ನೀಟಾಗಿ ಬರಲ್ಲ. ನನಗೆ ಒಂದ್ಸಲ ಒಂದು ಸಲ ಅನ್ನಿಸ್ತಾ ಇತ್ತು, ಇದೇನಪ್ಪ ಮದುವೆ ಆಗಿ ಹದಿನೆಂಟು ವರ್ಷ ಆಯಿತು, ಇನ್ನೂ ಸೀರೆ ಉಟ್ಕೊಳ್ಳೋಕೆ ನಾನು ಕಷ್ಟಪಡ್ತಿದ್ದೀನಲ್ಲ ಅಂತ ಅನ್ನಿಸ್ತಾ ಇತ್ತು. ಸೊ ಅದೊಂದು ಕಲಿಬೇಕು ಚೆನ್ನಾಗಿ ಮತ್ತು ಫಾಸ್ಟಾಗಿ ಸೀರೆ ಉಟ್ಕೊಳ್ಳೋದನ್ನು. ನನಗೆ ಅನ್ನಿಸ್ ಅನ್ಕೋತಾ ಇದ್ದೆ ಆ ರೀತಿ. ಆಮೇಲೆ ಅಂತ ಅನ್ನಿಸ್ತು, ನನ್ನ ರೀತಿ ಎಷ್ಟೊಂದು ಜನ ಇರ್ತಾರಲ್ವ ಅಂದ್ಬಿಟ್ಟು ಅಂತ. ಇದಂತೂ ಲೆಮನ್ ಯೆಲ್ಲೋ ಕಲರು, ಈ ರೀತಿ sky blue colour blouse piece border ಬಂದಿದೆ ಮತ್ತು ಸಾಫ್ಟಾಗಿದೆ ಸ್ಯಾರಿ. ಸೊ ಇದು ಅಷ್ಟೇ ಚೆನ್ನಾಗಿದೆ. ಮತ್ತು ಇದು ಕಲಂಕಾರಿ ಸ್ಯಾರೀಸ್ ಅಂತ ಹೇಳ್ತಾರಲ್ಲ, ಅದರದ್ದು ಇದು. ಈ ರೀತಿ ಡಾರ್ಕ್ ಬ್ಲೂ ಮತ್ತು ಮಲ್ಟಿ ಕಲರ್ನಲ್ಲಿ ಬಂದಿದೆ. ಇದು ಚೆನ್ನಾಗಿದೆ ಸೀರೆ. ಅವರಂತೂ ಸ್ಯಾರೀಸ್ ತೊಗೋತಾ ಇರ್ತಾರೆ. ಅವ್ರು ಜಾಸ್ತಿ ಫಂಕ್ಷನ್ಸ್ಗೆಲ್ಲ ಅಟೆಂಡ್ ಮಾಡ್ತಾ ಇರ್ತಾರೆ ಮತ್ತು ನೀಟಾಗೂ ಎಲ್ಲ ಉಟ್ಕೋತಾರಲ್ಲ, ಅದರಿಂದ ಅವರು ಸ್ಯಾರೀಸ್ ಎಲ್ಲ ತೊಗೋತಾ ಇರ್ತಾರೆ. ಹೀಗೇ ಸ್ಯಾರೀಸ್ ಎಲ್ಲ ನೋಡಿಕೊಂಡು ಹೇಳ್ತಾರೆ ಬ್ಲೌಸ್ ಎಲ್ಲ ಸ್ಟಿಚಿಗೆ ಕೊಡಬೇಕು ಅಂತ ಹೇಳ್ಬಿಟ್ಟು ಅಂತ. ಸೊ ಹೀಗೆ ಊಟ ಮಾಡ್ಕೊಂಡು ಕೂತಿದ್ವಿ. ಇನ್ನು ಆಮೇಲಿಂದ ಇನ್ನು ನೈಟು ನಮ್ಮ ಮನೆಯವ್ರು ಬಂದು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದರು. ನಾನು ಹೇಳಿದೆ ನನ್ನ ಮಗಂಗೆ ಆಟೋದಲ್ಲಿ ಹೋಗೋಣ ಸಂಜೆ ಅಂತ, ಅವನು ಬೇಡ ಅಂತ ಅಂದ್ಕೊಂಡು ಅಂತ ಕೂತಿದ್ದ. ಸೊ ಇಲ್ಲೂ ಕೂಡ ಅವರು ನಮ್ಮ ರಾತ್ರಿ ಮೊಟ್ಟೆ ಸಾಂಬಾರು ಮಾಡಿರು, ಮಧ್ಯಾಹ್ನ ಮಸೊಪ್ಪಿನ ಸಾಂಬಾರು, ಬಜ್ಜಿ ಎಲ್ಲ ಎಲ್ಲ ಸ್ವಲ್ಪ ಹೊಟ್ಟೆಗೆ ಹೆವಿ ಅಂತ ಅನ್ನಿಸ್ತಾ ಇತ್ತು. ಸೊ ನನ್ನ ಮಗ ತಿನ್ನೋದು ತಿಂತಾನೆ, ಆಮೇಲೆ ನನಗೆ ಹೇಳ್ತಾನೆ, ಮಮ್ಮಿ ನೀನು ಹಿಂಗೆ ತಿಂದರೆ ಎಲ್ಲಿ ಸಣ್ಣ ಆಗ್ತೀಯ ಮಮ್ಮಿ ನೀನು ಅಂತ ಹೇಳ್ಬಿಟ್ಟು ಅಂತ. ಸೊ ಅವನು ರವಿಕುಮಾರ ಮಾತಾಡ್ತಾರೆ. ಈಗಂತೂ ರವಿಕುಮಾರ ಸಣ್ಣ ಆಗಿಬಿಟ್ಟಿದ್ದಾನೆ. ಅವ್ನು ಹೆಂಗೆ ಸಣ್ಣ ಆಗ್ತೀನಿ ಅಂತ ಕೇಳಿದ್ರೆ ಕೆಲಸ ಜಾಸ್ತಿ ಆಗಿದೆ, ಅದಕ್ಕೆ ನಾನು ಸಣ್ಣ ಆಗಿದ್ದೀನಿ ಅಂತ ಹೇಳ್ತಾ ಇದ್ದ. ಇದು ಅಂಗನವಾಡಿನಲ್ಲಿ ಕೊಡ್ತಾರಲ್ಲ ಫುಡ್ದು, ಅದು ನನಗಿದು ತುಂಬ ಚಿಕ್ಕ ವಯಸ್ಸಲ್ಲಿ ತಿಂದಿದ್ದಷ್ಟು ನೆನಪೇ ಇರಲಿಲ್ಲ. ಆಮೇಲಿಂದ ಹೇಳ್ತಾಯಿದ್ರು ಈ ಥರ ನೀರಲ್ಲಿ ಕಲಿಸ್ಬಿಟ್ಟು ಉಂಡೆ ಥರ ಕಟ್ಕೊಂಡು ತಿಂದರೆ ಚೆನ್ನಾಗಿ, ಎರಡು ರೀತಿ ಕೊಟ್ಟಿರ್ತಾರೆ, ಒಂದು ಮಿಲೆಟ್ಸ್ ಪ್ಯಾಕು. ಸೊ ಅದು ನಾನು ಒಂದು ಇಸ್ಕೊಂಬಂದೆ, ನೋಡೋಣ ಏನಾದ್ರು ಮಾಡ್ಬೋದಾ ಇದರಲ್ಲಿ, ಹೇಗಿರುತ್ತೆ ಟೇಸ್ಟು ಅಂತ ಹೇಳ್ಬಿಟ್ಟು ಅಂತ. ಗೊತ್ತಿಲ್ಲ, ನೋಡೋಣ ಏನಾದ್ರು ಟ್ರೈ ಮಾಡಿದ್ರೆ ವೀಡಿಯೋ ಮಾಡ್ತೀನಿ, ಯಾಕಂದರೆ ನಮ್ಮ ಕೆಲಸನೇ ಅದಲ್ವ. ಸೊ ಇದನ್ನು ಕಲಿಸ್ಕೊಟ್ಟಿರೋರು ಲಕ್ಷ್ಮಿ ಅಕ್ಕ, ತುಂಬಾ ಚೆನ್ನಾಗಿತ್ತು. ಒಂದು ರೀತಿ ಹೀಗೆ ಅಂದರೆ ತಂಬಿಟ್ಟಿರುತ್ತಲ್ಲ ಆ ರೀತಿ ಇತ್ತು ಟೇಸ್ಟು. ಅಂದರೆ ನಂಗೆ ಹೊಟ್ಟೆ ಫಿಲ್ಲಾಗಿತ್ತು. ಸೊ ನಾನು ಒಂದೇ ಉಂಡೆ ತಿಂದಿದ್ದು, ಬಟ್ ಟೇಸ್ಟ್ ಅಂತೂ ಚೆನ್ನಾಗಿತ್ತು. ಇವಾಗೆಲ್ಲ ಚೆನ್ನಾಗಿ ಈ ಥರ ಬಸ್ರಿರು ಬಾಣ್ತಿರಿಗೆಲ್ಲ ಎಷ್ಟೊಂದೆಲ್ಲ ಕೊಟ್ಟಿರು, ಒಂದು ಮೊಟ್ಟೆಗಳ ಮೊಟ್ಟೆ ಕಾಳು ಆ ರೀತಿದೆಲ್ಲ ಕೊಟ್ಟಿರು. ಏನೋ ಮಗು ಎಲ್ಲ ಆದಮೇಲೆ ಕೆಲವ್ರಿಗೆ ದುಡ್ಡೆಲ್ಲ ಕೊಡ್ತಾರಂತೆ, ಅದರ ಅದ್ರ ಬಗ್ಗೆ ನಮಗೆ ಸರಿಯಾಗಿ ಗೊತ್ತಿಲ್ಲ. ಸೊ ನಾವು ಅವಾಗ ಆ ಟೈಮಲ್ಲೆಲ್ಲ ನಾವೇನೂ ಇಸ್ಕೊಂಡಿಲ್ಲ, ನಮಗೇನೋ ಅದರ ಸರ್ಕಾರದ ಸವಲತ್ತುಗಳು ಅಂತ ಹೇಳ್ಬಿಟ್ಟು ಅಂತ. ಇವಾಗಲೂ ಅಷ್ಟೇ, ನಮಗೆ ಯಾವುದೇ ಥರ ಗೃಹಲಕ್ಷ್ಮಿ ದುಡ್ಡು, ಅಕ್ಕಿ ದುಡ್ಡು ಆ ಥರ ಎಲ್ಲ ಬರಲ್ಲ, ನಮಗೇನು ಕಾರ್ಡೇ ಮಾಡಿಸಿಲ್ಲ ನಾವು. ಸೊ ಈ ಥರ ಚೆನ್ನಾಗಿತ್ತು. ನನಗಂತೂ ಅದು ಒಂದು ರೀತಿ ತಂಬಿಟ್ಟದ್ದು ಟೇಸ್ಟ್ ಅಂತ ಅನ್ನಿಸ್ತಾ ಇತ್ತು. ಹೀಗೆ ಎಲ್ಲರೂ ತಿಂದ್ಕೊಂಡು ಮಾತಾಡ್ತಾಯಿದ್ವಿ ನಾವು. ನೈಟ್ಗೂ ಕೂಡ ಅವರು ಅವ್ರ ಮನೆಯಲ್ಲೂ ನಾನ್ ವೆಜ್ ಸಾಂಬಾರು ಮಾಡಿದ್ರು, ಬಾಣ್ತಿ ಇದ್ದಾಳಲ್ವ, ಸೊ ತಲೆಕಾಲು ಸಾಂಬಾರು ಆ ಥರ ಮಾಡಿದರು. ಸೊ ಇನ್ನು ನಮಗೆ ಅಂತ ಮೊಟ್ಟೆ ಸಾಂಬಾರು ಮಾಡಿಕೊಟ್ರು. ಇನ್ನು ಇದು ಅಲ್ಲಿಂದ ನೈಟ್ ಬಂದಾಗ ಒಂಬತ್ತುವರೆ ಒಂಬತ್ತು ಮುಕ್ಕಾಲಾಗಿತ್ತು. ಅಲ್ಲೇ ಊಟ ಎಲ್ಲ ಮುಗಿಸ್ಕೊಂಡು ಬಂದ್ವಿ, ಜಸ್ಟ್ ನಮ್ಮ ಮನೆಯಿಂದ ಕಾಲು ಗಂಟೆ ಅಷ್ಟೇ. ಸೊ ಈ ರೀತಿ ಹೆಣ್ಮಕ್ಳು ಹತ್ತಿರ ಇದ್ದರೆ ಅದೊಂದು ಬೆಸ್ಟು, ಹೋಗಲಿಕ್ಕೆ ಬರಲಿಕ್ಕೆ. ಸೊ ಇಲ್ಲೇ ಅಲ್ವಾ ಅಂತ ಅನ್ಸ್ಬೋದು. ನಮ್ಮ ಥರ ದೂರ ಆಗಿಬಿಟ್ರಂತೂ ಅಯ್ಯೋ ಹೋಗೋದಕ್ಕೆ ಒಂದು ರೀತಿ ಕಾರಣ. ಆಮೇಲೆ ಅದರಲ್ಲೂ ಹೆಂಗೆ ಅಂತಂದರೆ ಅಯ್ಯೋ ಒಂದು ದಿನಕ್ಕೆ ಹೋಗಬೇಕಾ, ಎರಡು ದಿನಕ್ಕೆ ಹೋಗಬೇಕಾ ಅಂತ ಅನಿಸ್ತಿರುತ್ತೆ. ಹತ್ರಕ್ಕಾದರೆ ಇವತ್ತು ರೆಡಿ ನಾಳೆಗೂ ರೆಡಿ ಅನ್ನೋಂಗೆ ಹೋಗ್ಬೋದಲ್ವ. ಸೊ ಇದೇ ಯಾರಿಗೆಲ್ಲ ಈಗ ಅನಿಸುತ್ತೆ ಕಮೆಂಟ್ ಮಾಡಿ. ಇದೇನಂದರೆ ನನ್ನ ಗಂಡಂಗೆ ಮತ್ತೆ ತೊಗೊಂಡೋಗಿ ಕೊಟ್ಟರೆ ಬೈತಾರೆ. ಅದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ ಈ ಥರ ತರಕಾರಿ ಪಲ್ಯ ಮತ್ತು ಸೌತೆಕಾಯಿ ಈ ಥರ ಹಣ್ಣು ಎಲ್ಲನೂ ಒಟ್ಟಿಗೆ ತೊಗೊಂಡೋಗಿ ಕೊಡ್ತಾಯಿದ್ದೀನಿ. ಸೊ ಹಾಗೂ ಬೈತಾರೆ. ಸೊ ನಮ್ಮ ಮನೆಯಲ್ಲಿ ಕಾಯಂ ನನ್ಗೆ ಅವ್ರೇನು ಬೈಯೋದು ಹೊಸ್ತಲ್ಲ, ನಾನೇನು ಬೈಸ್ಕೊಳ್ಳೋದೇನು ಹೊಸ್ತಲ್ಲ, ಅದು ಅಭ್ಯಾಸ ಆಗಿಬಿಟ್ಟಿದೆ. ದಿನ ಸಾಯೋರಿಗೆ ಅಳೋರು ಯಾರು ಅನ್ನೋ ಥರ. ನಮ್ಮ ಮನೆಯಲ್ಲಿ ನಾನೇನೋ ಗೊತ್ತಿಲ್ಲ, ನಾನು ತಪ್ಪು ಮಾಡೋದಕ್ಕಿಂತ ತಪ್ಪು ಮಾಡಿದ್ರೆ ನಮ್ಮ ಮನೆಯವ್ರ ಹತ್ರ ಉಗಿಸ್ಕೊಳ್ಳೋದು ಜಾಸ್ತಿ. ಗೊತ್ತಿಲ್ಲ ಅದೇನೋ ನನ್ನ ಹಣೆ ಬರನೇ ಆ ಥರನೋ ಇಲ್ಲ ಅವರು ಅವರು ಒಂದು ಮೆಂಟಾಲಿಟಿನೇ ಆ ರೀತಿನೋ ಗೊತ್ತಿಲ್ಲ. ಇದು ನೆಕ್ಸ್ಟು ಕಿಚನ್ ಕೆಲಸ ಎಲ್ಲ ಮುಗಿಸ್ಕೊಂಡು ನನ್ನ ಮಗಂದು ಬುಕ್ಸ್ ಇರುತ್ತಲ್ಲ ಲಾಸ್ಟ್ ಇಯರ್ದು, ಯಾವಾಗ್ಲೂ ಈ ಥರ ಸಪ್ರೇಟ್ ಮಾಡ್ತೀನಿ. ಈ ಥರ ಪೇಜಸ್ ಎಲ್ಲ ಒಂದೊಂದು ಇರುತ್ತಲ್ಲ ಅದನ್ನೆಲ್ಲ ಕಿತ್ತು ಈ ಥರ ಬುಕ್ಸ್ಗಳು ಸಪ್ರೇಟು, ಮತ್ತು ಕೊಟ್ಬಿಡೋ ಅಂಥವು ಖಾಲಿಯಾಗಿರ್ತಾವಲ್ಲ ಬರೆದಿರೋ ಅಂಥದ್ದು ಆ ಥರದ್ದೆಲ್ಲ ಕೊಟ್ಬಿಟ್ಟು ಈ ರೀತಿ ಸ ಅವನಿಗೆ ರಫ್ಗೆ ಸಪ್ರೇಟು ಈ ರೀತಿ ಮಾಡಿಡ್ತೀನಿ. ಪ್ರತಿ ವರ್ಷವೂ ನಾನು ಬುಕ್ಸೆಲ್ಲನೂ ಜೋಡಿಸ್ತೀನಿ. ಸೊ ನನ್ನ ಪ್ರಕಾರ ಏನಾದರೆ ಒಂದು ಪೇಜ್ ಕೂಡ ನಾನು ವೇಸ್ಟ್ ಮಾಡಲ್ಲ. ಸೊ ಏನಂತ ಹೇಳಿದ್ರೆ ನಾನು ಜಾಸ್ತಿ ಇನ್ನೊಬ್ಬರು ಮೆಚ್ಚಲಿ ಅನ್ನೋದಕ್ಕಿಂತ ನನ್ನ ಮನಸ್ಸಾಕ್ಷಿಗೋಸ್ಕರ ನಾನು ಕೆಲಸ ಮಾಡ್ತೀನಿ. ಯಾವುದೇ ಒಂದು ಸಣ್ಣ ಕೆಲಸ ಅಷ್ಟೂ ಅದರಷ್ಟೇ. ಇದು ಯಾವುದೋ ಒಂದು ಕಾರ್ಡ್ ಸಿಕ್ತು ಕ್ಲೀನ್ ಮಾಡ್ಬೇಕಾದ್ರೆ. ಇದ್ರಲ್ಲಿ ನೋಡಿ ನನ್ನ ಮಗ ಎಷ್ಟು ಚಿಕ್ಕವನಂತ, ಮೂರು ವರ್ಷದ ಫೋಟೋ ಇದು. ನಮ್ಮ ಅತ್ತೆ ಮಾವಂದು ಮತ್ತು ನಮ್ಮದು ಫೋಟೋ ಇದು. ಇದರಲ್ಲಿ ಈ ಫೋಟೋನ ಇಟ್ಕೋ ಸಚ್ಚು ಅಂತ ಹೇಳ್ತಾಯಿದ್ದೆ, ಅವ್ನು ನನ್ನ ಫೋಟೋ ಉಂಡೆ ಕಟ್ತಾಯಿದ್ದಾನೆ. ಚೆನ್ನಾಗಿದ್ದಾನಲ್ವ, ಆವಾಗ ಮುದ್ದು ಮುದ್ದಾಗಿ ಮಕ್ಕಳು ಚಿಕ್ಕವರಾಗಿದ್ದಾಗ ಬೇಗ ಬೆಳೀಲಪ್ಪ ಅಂತ ಅನಿಸುತ್ತೆ. ಮಕ್ಕಳು ಬೆಳೆದ ಮೇಲೆ ಯಾಕಾದ್ರು ಇಷ್ಟು ಉದ್ದ ಆದರೂ ಚಿಕ್ಕವರಾಗಿದ್ದಾಗಲೇ ಚೆನ್ನಾಗಿತ್ತು ಅನಿಸುತ್ತೆ. ಇದು ನೆಕ್ಸ್ಟ್ ಡೇ ಇವತ್ತು ಊರಿಗೆ ಬರೋಣ ಅಂತ ಹೇಳ್ಬಿಟ್ಟು ಅಂತ ಸ್ವಲ್ಪ ಪುದೀನ ಸೊಪ್ಪು ಮತ್ತು ಹಸಿ ಶುಂಠಿ ಹಾಕಿದ್ದೀನಿ. ಹಾಗೆ ಸೌತೆಕಾಯಿ, ಎರಡು ಸೌತೆಕಾಯಿ ಮತ್ತು ಎರಡು ಕಿತ್ತಳೆ ಹಣ್ಣಿತ್ತು. ನಮ್ಮ ಮನೆಯಲ್ಲಿ ಫ್ರಿಜ್ ಏನಾಗ್ಬಿಟ್ಟಿದೆ ಅಂದರೆ ಸ್ವಲ್ಪ ಹಳೆಯದಾಗ್ಬಿಟ್ಟಿದೆ, ಸ್ವಲ್ಪ ಏನೋ ಸುಮಾರು ಒಂದು ಇಪ್ಪತ್ತು ವರ್ಷವೇ ಆಯಿತು. ಸ್ವಲ್ಪ ನೀರೆಲ್ಲ ಬಿಟ್ಕೊಂಡಂಗೆ ಅಂತ ಅನಿಸುತ್ತೆ. ಇವಾಗೆಲ್ಲ ಏನು ರೆಡಿ ಮಾಡಿಸೋದು, ಎಲೆಕ್ಟ್ರಿಕ್ ಐಟಮ್ಸ್ಗಳೇನಾದ್ರು ಹೊಸದೇ ತೊಗೋಬೇಕು. ಸೊ ಹಾಗಾಗಿ ನಾನು ಜಾಸ್ತಿ ಫ್ರಿಜ್ಜಲ್ಲೆಲ್ಲ ಏನೂ ಇಡಲಿಕ್ಕೂ ಇಡ್ಲಿಕ್ಕೆ ಹೋಗಲ್ಲ ನಾನು. ಒಂದು ದಿನ ಎರಡು ದಿನ ಓಕೆ ಅಷ್ಟೇ ಇಟ್ಕೊಂಡ್ರು, ಆಮೇಲೆಲ್ಲ ಜಾಸ್ತಿ ಇಡಲ್ಲ. ಏನೇ ತರಿಸಿದ್ರು ಸ್ವ ಸ್ವಲ್ಪನೇ ತರಿಸ್ಕೊತೀನಿ. ಮತ್ತು ಈಚೆನಲ್ಲಿ ಮತ್ತು ಏನಾದ್ರು ತೀರಾ ಬೇಕು ಅಂದರೆ ಮಾತ್ರ ಇಟ್ಕೊಳ್ಳೋ ಅಂಥದ್ದು. ಹಾಗಾಗಿ ನಾನು ಬರೋದು ನಾಲ್ಕೈದು ದಿನ ಆಗುತ್ತೆ ಊರಿಂದ ಅಂತ ಹೇಳ್ಬಿಟ್ಟು ಅಂತ ಇದನ್ನು ಖಾಲಿ ಮಾಡೋಣ ಅಂದ್ಬಿಟ್ಟು ಜ್ಯೂಸ್ ಮಾಡ್ತಾಯಿದ್ದೀನಿ. ಸೊ ಹಂಗೆ ಕೊಟ್ರಂತೂ ಇಷ್ಟು ತಿನ್ನಲ್ಲ, ಜಸ್ಟ್ ಒಂದೆರಡು ಪೀಸ್ ಸೌತೆಕಾಯಿ, ಒಂದು ಕಿತ್ತಳೆ ಹಣ್ಣು ತಿಂತಾರೆ ಅಷ್ಟೇ. ಇನ್ನು ಆಮೇಲೆ ಮಡಗ್ಬಿಟ್ಟು ಹೋದ್ರೂ ಎಲ್ಲ ಬರೋ ತನಕ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಅಂತ ಜ್ಯೂಸ್ ಮಾಡಿದ್ರೆ ಸೊ ಖಾಲಿ ಆಗುತ್ತೆ ಅಂತ ಹೇಳ್ಬಿಟ್ಟು ಅಂತ ಆವಾಗಲೇ ಒಂದು ರೌಂಡ್ ಮಜ್ಜಿಗೆ ಕೊಟ್ಟೆ. ಸ್ವಲ್ಪ ಮೊಸರಿತ್ತು ಅಂತ ಖಾಲಿ ಮಾಡೋಣ ಅಂತ ಒಂದೊಂದು ಲೋಟ ಮಜ್ಜಿಗೆ ಕೊಟ್ಟೆ. ಸೊ ಇವಾಗ ಜ್ಯೂಸ್ ಮಾಡಿಕೊಡ್ತಾಯಿದ್ದೀನಿ. ಎಲ್ಲ ಕೆಲಸನೂ ಮಾಡಿಬಿಟ್ಟು ಹೋಗಬೇಕು. ನಾನು ಜಸ್ಟ್ ಇಲ್ಲಿ ಜ್ಯೂಸ್ ಮಾಡೋದು ಸ್ವಲ್ಪ ತನಕ ವೀಡಿಯೋ ಮಾಡಿಕೊಂಡೆ, ಯಾಕಂದರೆ ಇವತ್ತು ವಾರ ಕೂಡ ಇತ್ತು. ನಾನು ಕ ಸ್ವಲ್ಪ ಜೇನುತುಪ್ಪ ಹಾಕ್ತಾಯಿದ್ದೀನಿ ಇದಕ್ಕೆ. ಸೊ ಚೆನ್ನಾಗಿರುತ್ತೆ. ಮತ್ತು ಇದು ಡಿಹೈಡ್ರೇಷನ್ ಆಗಿರೋವಂಥದ್ದು ಬಾಡಿಯೆಲ್ಲ, ಮತ್ತು ಸ್ಕಿನ್ಗೆ ಇರ್ಬೋದು. ಸ್ವಲ್ಪ ಉಪ್ಪು ಹಾಕಿದ್ದೀನಿ ಸ್ಕಿನ್ಗೆ. ಮತ್ತು ಇದು ಎಲ್ಲ ಮುಖದ ಮುಖಕ್ಕೆ ಕಲೆ ಗಿಲೆದಕ್ಕೆ ಆ ಥರದಕ್ಕೆಲ್ಲ ಇರ್ಬೋದು, ಮತ್ತು ಬಾಡಿಗೂ ಇರ್ಬೋದು. ಮತ್ತು ತುಂಬ ತಂಪು ಕೂಡ ಸೌತೆಕಾಯಿದು ಈ ಥರ ಜ್ಯೂಸ್, ಸೌತೆಕಾಯಿ ಜ್ಯೂಸು ಸಪ್ರೇಟಾಗಿ ಮಾಡ್ಕೋಬೋದು. ಬೇಕು ಅಂದರೆ ನಾನು ಎರಡೂ ಖಾಲಿ ಆಗಲಿ ಅನ್ನೋ ಉದ್ದೇಶಕ್ಕೆ ಮಾಡಿದೆ. ಯಾಕೆಂದರೆ ಇವತ್ತು ನನಗೆ ತುಂಬಾ ಕೆಲಸ ಆಯಿತು. ನೀರು ಕೂಡ ಬಂದಿತ್ತು, ಪಾತ್ರೆ ತೊಳೆದು, ಈಚೆನೆಲ್ಲ ತೊಳೆದು, ಗಿಡಗಳಿಗೆಲ್ಲ ನೀರು ಹಾಕಿ.
ನೀರು ಕಾಯಿಸಿ, ಮತ್ತು ನಮ್ಮದು ಅಂಡೆ ಒಲೆ ಆಗಿರೋದ್ರಿಂದ ನೀರು ಕೂಡ ಕಾಯಿಸ್ಬೇಕು. ಸೊ ನೀರು ಕಾಯಿಸಿ, ನಾನು ಕಸ ಗುಡಿಸಿ, ಮನೆ ಒರೆಸಿ, ದೇವ್ರ ಪೂಜೆ ಮಾಡಿ, ನಾನು ತಿಂಡಿ ಮಾಡಿ, ಇನ್ನೂ ಮತ್ತೆ ತಿಂಡಿ ಮಾಡಿರೋದು ಕೂಡ ತಟ್ಟೆ ತವಿಂದನೂ ಎಲ್ಲನೂ ತೊಳೆದು ಮಾಡಿಬಿಟ್ಟು ಬರಬೇಕು ನೀಟಾಗಿ. ಇನ್ನು ಮತ್ತೆ ಮಾಡೋರಿಲ್ವಲ್ಲ, ಇನ್ನು ಮೂರು ನಾಲ್ಕು ದಿನದವರೆಗೆ ಸುಮ್ಮನೆ ಅದು ಅಲ್ಲೇ ಬಿದ್ದಿರುತ್ತೆ. ಯಾವ ವಸ್ತು ಎಲ್ಲಿರುತ್ತೋ ಅಲ್ಲೇ ಇರುತ್ತೆ. ನಾವು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಅಂತ ನೆನ್ನೆ ಅಂತೂ ಬಟ್ಟೆ ಎಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಿ ಎಲ್ಲ ಅದನ್ನೆಲ್ಲ ಒಣಗಿಸ್ಬಿಟ್ಟು ಅದನ್ನೆಲ್ಲ ಎತ್ತಿಟ್ಟಿದ್ದೆ. ಸೊ ಇನ್ನು ಉಳ್ದಿದ್ದ ಕೆಲಸಗಳು ಇವತ್ತು ಮಾಡ್ಕೋಬೇಕು. ಒಂದೆರಡು ಬೀಟ್ರೋಟ್ ಇತ್ತು, ಹಾಗಾಗಿ ಬೀಟ್ರೋಟ್ ಪಲಾವೇ ಮಾಡಿಬಿಡೋಣ, ಅದು ಖಾಲಿ ಆಗುತ್ತೆ ಅಂತ ಹೇಳ್ಬಿಟ್ಟು ಅಂತ ಅದನ್ನೇ ಮಾಡಿದೆ. ಸೊ ಬರೀ ಬೀಟ್ರೋಟ್ ಹಾಕ್ಬಿಟ್ಟು ಮಾಡಿದ್ರೆ ಚೆನ್ನಾಗಿರುತ್ತೆ, ಮಿಕ್ಸಪ್ ಮಾಡಿದ್ರೆ ಬೀಟ್ರೋಟ್ ಜೊತೆಯಲ್ಲಿ ಚೆನ್ನಾಗಿರಲ್ಲ. ಸೊ ಯಾರೆಲ್ಲ ಟ್ರೈ ಮಾಡಿಲ್ಲ ಬೇಕಿದ್ರೆ ಟ್ರೈ ಮಾಡಿ ನೋಡಿ. ಮತ್ತು ಇದು ರಕ್ತ ಎಲ್ಲ ಶುದ್ಧಿ ಮಾಡುತ್ತೆ ಬೀಟ್ರೋಟ್, ತುಂಬಾ ಹೆಲ್ತ್ಗೆ ಬೆನಿಫಿಟ್ ಕೂಡ, ಮತ್ತು ಬ್ಲಡ್ ಕಂಟೆಂಟು ಜಾಸ್ತಿ ಆಗುತ್ತೆ. ಕೆಲವೊಬ್ರಿಗೆ ಇಷ್ಟ ಆಗಲ್ಲ, ಇಷ್ಟ ಆಗಲ್ಲ ಅಂತಂದ್ರೂ ತಿಂಗ್ಳಿಗೆ ಒಂದು ಸಲನೋ ಎರಡು ಸಲನೋ ಈ ರೀತಿ ಮಾಡ್ಕೋಬೋದು. ನಾನಿವಾಗ ಕಿಚನೆಲ್ಲ ಕ್ಲೀನ್ ಮಾಡಿಬಿಟ್ಟು ಪಾತ್ರೆ ಎಲ್ಲ ತೊಳೆದ್ಬಿಡೋಣ ಅಂದ್ಬಿಟ್ಟು ಇದನ್ನು ಹಾಟ್ ಬಾಕ್ಸ್ಗೆ ಹಾಕ್ತಾಯಿದ್ದೀನಿ. ಆಮೇಲೆ ಲಾಸ್ಟಲ್ಲಿ ನಾವು ತಿಂದಿರುವಂಥ ತಟ್ಟೆಗಳು ಹಾಟ್ ಬಾಕ್ಸ್ ಅಷ್ಟನ್ನು ತೊಳೆದ್ಬಿಟ್ಟು ಎತ್ತು ಮಡಗ್ಬೋದಲ್ವ, ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಅಂತ ಇನ್ನು ಎಲ್ಲ ಕೆಲಸನೂ ಮಾಡಿಬಿಟ್ಟು ಪಟ ಪಟ ಅಂತ. ಅದರಲ್ಲೂ ನಾನು ಬಸ್ಗೆ ಹೋಗ್ತೀನಿ ಅಂದರೆ ನನ್ನ ಮಗಂಗೆ ಅವರಪ್ಪನ ಬಿಟ್ಕೊಡೋದೇ ಬೇಕಾಗಿತ್ತಂತ, ಇಲ್ಲ ಪಪ್ಪನ ಜೊತೆನೇ ಹೋಗ್ತೀನಿ ಅಂದರೆ ಅವರು ಜಸ್ಟ್ ಬಸ್ ಸ್ಟ್ಯಾಂಡ್ ತನಕ ಬಿಟ್ಕೊಡ್ತಾರೆ. ಇನ್ನು ಥ್ರೂ ಬಸ್ಗೆ ಹತ್ತಿದ್ವಿ. ನಾನು ಯಾವಾಗ್ಲೂ ಒಂದೇ ಬಸ್ಗೆ ಹತ್ತೋದು, ಹತ್ತು ಇಳಿದು ಮತ್ತೆ ಮಾಡೋದಕ್ಕೆಲ್ಲ ಹಿಂಸೆ ಆಗುತ್ತೆ ಅಂತ. ಏನೋ ಇವಾಗೆಲ್ಲ ಬಸ್ಗಳಷ್ಟು ರಶ್ ಇಲ್ಲ ಅಂತ ಅಂದ್ಕೊತೀನಿ, ಏನಕ್ಕೆ ಅಂತ ನನಗೂ ಗೊತ್ತಿಲ್ಲ. ಸಾಲಿಗ್ರಾಮ ಬಸ್ಗೆ ಹತ್ತಿದ್ವಿ. ಇಷ್ಟೊತ್ತಿಗಾಗಲೇ ನನಗೆ ನಮ್ಮಪ್ಪ ನನ್ನ ತಂಗಿ ಎಲ್ಲ ನಾಲ್ಕೈದು ಸಲ ಫೋನ್ ಮಾಡಿದ್ರು, ನಾನು ಫೋನೇ ತೆಗ್ದಿರಲಿಲ್ಲ. ನನಗೆ ಮನೆಯಲ್ಲಿ ಕೆಲಸ ಮುಗಿಸಿದ್ರೆ ಸಾಕಾಗಿತ್ತು. ಎದ್ದಾಗಲಿಂದ ಪಟ ಪಟ ಅಂತ ಮಾಡಿದ್ದೀನಿ. ಸೊ ಅಂದರೆ ನನ್ನ ಮಗ ಒಲೆ ಒಂದು ಉರಿಯಾಕೆ ಕೊಟ್ಟಿದ್ದ. ಇನ್ನು ಮಧ್ಯದಲ್ಲಿ ಕೆ ಆರ್ ನಗರದಲ್ಲಿ ಸ್ವಲ್ಪ ನೀರು ಮತ್ತು ಕಡಲೆಕಾಯಿ ತಿನ್ನೋಣ ಅಂತ ಅಂದ್ಬಿಟ್ಟು ಅಂತ ತೊಗೊಂಡೆ. ನನಗೆ ನಾವು ಹುರಿದಿರೋ ಕಡಲೆಕಾಯಿ ಇಷ್ಟ ಆಗುತ್ತೆ, ಆದರೆ ಕಡಲೆಕಾಯಿನೇ ಚೆನ್ನಾಗಿರಲಿಲ್ಲ. ಇನ್ನು ಊರಿಗೆ ಬಂದ್ವಿ, ಸಾಲಿಗ್ರಾಮಕ್ಕೆ ಬಸ್ ಇರಲಿಲ್ಲ ಆ್ಯಸ್ ಯೂಸ್ವಲ್, ಆಟೋದಲ್ಲಿ ಬಂದ್ವಿ. ಇನ್ನು ನಾವು ಮನೆಗೆ ಬಂದಾಗ ಆಲ್ರೆಡಿ ಎರಡೂವರೆ ಆಗಿತ್ತು. ಇನ್ನು ಮನ್ ಸಾಕಾಗಿತ್ತು. ನಮ್ಮಮ್ಮ ಅನ್ನ ಸಾಂಬಾರು ಮಾಡಿದರು, ಊಟ ಮಾಡಿ ರೆಸ್ಟ್ ಮಾಡಿದೆ. Thank you.